ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಮಿಸ್ಟರ್ ಗೌಡ ಬಂದಿದ್ದೀನಿ ಇವತ್ತೊಂದೊಳ್ಳೆ ಕಮ್ಯುನಿಟಿ ಕಾರ್ ಶೋ ಜೊತೆಗೆ. ಹೌದು, ನಮಗಂತೂ ಇಲ್ಲಿ ಸಮ್ಮರ್ ಸ್ಟಾರ್ಟ್ ಆಗ್ತಾ ಇದೆ. ವೆಕೇಶನ್ ನೆಕ್ಸ್ಟ್ ಇನ್ನೂ 2 ಮಂತ್ಸ್ ಕೂಡ ಇರುತ್ತೆ. ನಮ್ಮ ಇಂಡಿಯಾದಲ್ಲಿ ವೆಕೇಶನ್ ಮುಗಿದು ಮಕ್ಕಳಿಗೆಲ್ಲ ಸ್ಕೂಲ್ ಸ್ಟಾರ್ಟ್ ಆಗಿದ್ರೆ, ಇಲ್ಲಿ ಈಗ ತಾನೇ ವೆಕೇಶನ್ ಸ್ಟಾರ್ಟ್ ಆಗ್ತಾ ಇದೆ, ಸಮ್ಮರ್ ವೆಕೇಶನ್ನು. ಮತ್ತು ಇಲ್ಲಿರೋ ಜನಗಳಿಗೆ ಏನಾದರೂ ಒಂದು ರೀಸನ್ ಬೇಕು ವೀಕೆಂಡಲ್ಲಿ ಸೇರಿಕೊಂಡು ಮಜಾ ಮಾಡೋದಕ್ಕೆ. ಹೌದು, ಸೊ ಇಲ್ಲೂ ಅದೇ ಥರ ಯಾವುದಾದ್ರೂ ಒಂದು ನೆಪ ಅನ್ನೋ ಥರ ಈ corvette ಕಾರ್ ಇಟ್ಟಿರುವಂಥ ಓನರ್ಗಳೆಲ್ಲರೂ ಕೂಡ ನಮ್ಮ ಕಮ್ಯುನಿಟಿ ಪಕ್ಕದಲ್ಲೇ ಇನ್ನೊಂದು ಟಾಟರ್ ಸೆಲ್ ಕಮ್ಯುನಿಟಿ ಅಂತ ಇದೆ. ಸೊ ಅದರಲ್ಲಿ ಈ ಒಂದು ಕಾರ್ ಶೋವನ್ನು ಆಯೋಜನೆ ಮಾಡಿದರು. ಹೌದು, ಸೊ ಈ ಒಂದು ಕಮ್ಯುನಿಟಿನಲ್ಲಿ ಒಂದು 250ರಿಂದ 300 ಮನೆಗಳಿದೆ. ಇಲ್ಲೆಲ್ಲ ಯಾವ ಥರಪ್ಪ ಅಂತ ಅಂದರೆ, ಈ ಶೆರೋಲೆಟ್ ಕಂಪನಿಯ corvette ಇಟ್ಟಿರುವಂಥ ಓನರ್ಸ್ಗಳೆಲ್ಲರೂ ಕೂಡ ಮಾತಾಡಿಕೊಂಡು, ಹೇ ಸಮ್ಮರ್ ಬರ್ತಾ ಇದೆ ಬನ್ರಪ್ಪ ಹೊರಗಡೆ ಅಂತ ಅಂದ್ಕೊಂಡು ಈ ಒಂದು ಕಮ್ಯುನಿಟಿನಲ್ಲಿ ಕಾರ್ ಶೋಗಳನ್ನು, ಅಂದರೆ ಓನರ್ಸ್ಗಳೆಲ್ಲ ಅವರು ಇಂಟ್ರೆಸ್ಟಿಂದ ತಂದು ತಂದು ಇಲ್ಲಿ ನಿಲ್ಲಿಸ್ಕೊಂಡಿದ್ರು. ಈಗ ನಮ್ಮ ಕಡೆ ಜಾವಾ ಬೈಕ್ಗಳ ಗ್ರೂಪ್ ಇರುತ್ತೆ, ಮತ್ತು ಈ ಬೈಕರ್ಸ್ಗಳ ಗ್ರೂಪ್ ಇರುತ್ತೆ, ಹಳೆ ಅಂಬಾಸಿಡರ್ ಕಾರ್ಗಳ ಗ್ರೂಪ್ ಇರುತ್ತೆ ಅಲ್ವಾ? ಅದೇ ಥರ ಇಲ್ಲೂ ಶೆರೋಲೆಟ್ ಕಂಪನಿಯ corvette ಅನ್ನೋ ಕಾರು ಓನರ್ಗಳ ಗ್ರೂಪ್ ಇದು ಅಷ್ಟೆ. ಸೊ ನಾನು ಆಲ್ರೆಡಿ ತಮ್ನೈಲಲ್ಲಿ ಹೇಳಿರೋ ಪ್ರಕಾರ ಈ ಕಾರ್ಗಳಂದರೆ ಸ್ಪೀಡು, ಪ್ರೈಸು ಮತ್ತು ಇದರ ಕೆಪಾಸಿಟಿ ಗುರು. ಇದರ ಸ್ಪೀಡ್ ಅಂತೂ 300ರಿಂದ 350 ಕಿಲೋಮೀಟರ್ ಪ್ರತಿ ಗಂಟೆಗೆ ಹೋಗುತ್ತೆ. 495 ಹಾರ್ಸ್ ಪವರ್, ಅಂದರೆ ಈ ಒಂದು ಕಾರು 495 ಕುದುರೆಗಳಿಗೆ ಸಮ ಅಂತೆ. ಜೊತೆಗೆ ಇದ್ರ ಪ್ರೈಸ್ $70,000 ಸ್ಟಾರ್ಟ್ ಆಗಿ $1,10,000ವರೆಗೂ ಕೂಡ ಇರುತ್ತೆ ಇದು. ಮತ್ತು ಇಲ್ಲಿ ಎಲ್ಲ ಎಂಜಿನ್ ಎಲ್ಲ ಓಪನ್ ಮಾಡ್ಕೊಂಡು ಕಾಣಿಸ್ತಾ ಇದೆಯಲ್ಲ, ಸೊ ಈ ಕಾರ್ ಬಂದು ತುಂಬ ಹಳೇದು, 1970s model. ಮತ್ತು ಇದು ಕೂಡ ಅಷ್ಟೇ, ಇದು 1990s ಮೇಲಿರುವಂಥ ಒಂದು corvette ಕಾರು. ಸೊ ಇದರಲ್ಲಿ ಎಂಜಿನೇ ಇಂಪಾರ್ಟೆಂಟು. ಸೊ ಇದು ಬರೀ ಇಬ್ಬರು ಮಾತ್ರ ಕೂತ್ಕೊಳ್ಳೋದು. ನಮ್ಮ ಕಡೆ ಎಲ್ಲ ಏನು ಗುರು, ಕೋಟಿ ಕೋಟಿ ಕೊಟ್ಟು ಇಬ್ಬರು ಮಾತ್ರ ಕೂತ್ಕೊಂಡು ಎಲ್ಲಿಗೆ ಹೋಗ್ತೀಯಪ್ಪ ಅಂತ ನಾವು ಅನ್ಕೋತೀವಿ. ಬಟ್ ಇಲ್ಲಿ ದುಡ್ಡಿಗೆ ಯಾರೂ ಬೆಲೆ ಕೊಡೋದಿಲ್ಲ. ಎಷ್ಟೇ ಹಳೇದಾದರೂ ಕೂಡ, ಆ್ಯಂಟಿಕ್ ಪೀಸ್ ಆದ್ರೂ ಸರಿನೇ, ನನಗಿದು ಕಾರ್ ಬೇಕು ಅಂತಂದರೆ ಬೇಕೇ ಬೇಕು. ನೋಡಿ, ಈ ಕಾರಂತೂ ಎಲ್ಲ ಪುಕ್ಕ ಥರದ ಕೋಳಿ ಥರ ನನಗಂತೂ ಕಾಣಿಸ್ತಾ ಇದೆ. ಇಲ್ಲೆಲ್ಲ ಅಷ್ಟೇ. ಬಟ್ ಇದರ ಸ್ಪೀಡು, ಪ್ರೈಸು ಮತ್ತು ಎಂಜಿನ್ ಕೆಪಾಸಿಟಿಗೋಸ್ಕರ ಜನಗಳು ಫುಲ್ಲು ಮರಳಾಗ್ತಾರಪ್ಪ. ಮತ್ತು ಇಲ್ಲಿ ಒಂದು ಫುಡ್ ಟ್ರಕ್ಕನ್ನು ಕೂಡ ಆಯೋಜನೆ ಮಾಡಿದರು. ಅಂದರೆ ಇದು ಬೆಳಿಗ್ಗೆ 9 ಗಂಟೆಯಿಂದ ಒಂದು 12, 12:30ವರೆಗೂ ಇದೇ ಥರ ಜನ ಸೇರ್ತಾರೆ. ಇಲ್ಲಿ ಅಲ್ಲಿ ಬರೋರೆಲ್ಲರೂ ಕುಡಿದು ತಿಂದು ಮಜಾ ಮಾಡೋದಕ್ಕೆ.
ಇಲ್ಲಿ ಒಂದು ಫುಡ್ ಟ್ರಕ್ಕನ್ನು ಕೂಡ ತಂದು ನಿಲ್ಸ್ಕೊಂಡಿದ್ರು ಮೊಬೈಲ್ದು. ಮತ್ತು ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಜ್ಯೂಸು ಅದು ಇದನ್ನೆಲ್ಲ ಸೇಲ್ ಮಾಡ್ತಾಯಿದ್ರು. ಅಲ್ಲಿ ಬ್ಲೂ ಕಾಣಿಸ್ತಾ ಇರೋ ಇದೊಂದು ಕ್ಯಾಬು ಮೊಬೈಲ್ ಪಿಜ್ಜಾ ವ್ಯಾನ್ ಅಂತ. ಸೊ ಅಲ್ಲೇ ಪಿಜ್ಜಾ ಕುಕ್ ಮಾಡಿ ಅಲ್ಲೇ ಸೇಲ್ ಮಾಡ್ತಾಯಿದ್ರು. ನಮಗಂತೂ ಅವರು ಎಷ್ಟೇ ಕಡಿಮೆ ದುಡ್ಡು ಕೊಟ್ರು ತಿನ್ನಕ್ಕಂತೂ ಮನಸ್ಸಂತೂ ಬಂದಿಲ್ಲ ಗುರು. ನನ್ನ ಮಕ್ಕಳಂತೂ ಪಪ್ಪ ಪಿಜ್ಜಾ ಪಪ್ಪ ಪಿಜ್ಜಾ ಅಂತ ಇದ್ರು. ಆದ್ರೂ ಕೂಡ ಏನೋ ಕೊಡ್ಸೋಕ್ಕೆ ಮನಸ್ಸು ಬರಲಿಲ್ಲ, ಯಾಕೆಂದ್ರೆ ಅಷ್ಟು ಚೆನ್ನಾಗಿರಲಿಲ್ಲ ಅಂತ ನಾನು ಅಂದ್ಕೊಂಡೆ. ಜೊತೆಗೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಬಫೆಟ್ ಥರ ಏನೇನೋ ಇಟ್ಕೊಂಡಿದ್ರು. ಇಲ್ಲಿ ಕಾಣಿಸ್ತಾ ಇರೋದಂತೂ ಬೀಫ್ ಐಟಮ್ಗಳು. ಸೊ ನಾವು ಏ ಇಲ್ಲ ಗುರು, ನಾವು ಈ ಬೀಫ್ ಅಂದರೆ ಗೊತ್ತಲ್ಲ, ಸೊ ದನದ ಮಾಂಸ ಇದು. ಸೊ ಹಸುಗಳನ್ನ ನಾವು ದೇವ್ರ ಥರ ಪೂಜಿಸ್ತೀವಿ ಅಂದರೆ what are you kidding me ಅಂತಾರೆ ಇಲ್ಲಿರೋ ತಗಡ್ ನನ್ನ ಮಕ್ಕಳು. ಸೊ ನಮ್ಮ ಗೋವುಗಳ ವ್ಯಾಲ್ಯೂ ಇವ್ರಿಗೆ ಗೊತ್ತಿಲ್ಲ. ಸೊ ದಿನದಲ್ಲಿ ಇವರು ಊಟ ಮಾಡುವಂಥ ಒಂದು ತುತ್ತು ನಾವು ಹೆಂಗೆ ಉಪ್ಪಿನಕಾಯಿ ತಿಂತೀವಿ, ಅದೇ ಥರ ಇವರು ಇಲ್ಲಿ ಮಾಂಸ ಅಂತ ಇವರು ಬೇಕೇ ಬೇಕಪ್ಪ. ಸೊ ಅಂದಾಗೆ ಇವರೆಲ್ಲ ಮ್ಯಾಕ್ಸಿಮಮ್ ಮೆಕ್ಸಿಕನ್ಸ್ಗಳು. ಹಾಗೆ ಒಳಗಡೆ ಹೋದರೆ ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಕಮ್ಯುನಿಟಿ ಆಫೀಸ್, ಅಂದರೆ ಒಂದು ರೆಂಟ್ ಆಫೀಸ್ ಅಂತ. ಈ ಒಂದು ಕಮ್ಯುನಿಟಿ ರೆಂಟ್ಗೋಸ್ಕರ ಅಷ್ಟೇ ಇರೋದು. ಸೊ ಮುಂದೆ ಕಾಣಿಸ್ತಾ ಇರುವಂಥ ಅಲ್ಲಿ ಆ ಕಡೆ ಕಾಣಿಸ್ತಾ ಇದೆಯಲ್ಲ ಅಲ್ಲಿ ಮನೆಗಳು, ಅದು ಓನ್ ಕಮ್ಯುನಿಟೀಸು, ಅಂದರೆ ಎಲ್ಲ ಓನರ್ಸ್ಗಳೆಲ್ಲ ಇರ್ತಾರೆ. ಬಟ್ ಈ ಕಮ್ಯುನಿಟಿ ಬಂದು ರೆಂಟ್ ಪರ್ಪಸ್ಸು ಮಾತ್ರ. ಸೊ ಯಾರಾದರೂ ಇಲ್ಲಿರೋ ಮನೆಗಳನ್ನ ರೆಂಟಿಗೆ ತೊಗೋಬೇಕು ಅಂತ ಅಂದರೆ ಈ ಒಂದು ರೆಂಟ್ ಆಫೀಸಿಗೆ ಬಂದು ಅವ್ರ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟು ಪ್ರೋಸೆಸ್ ಮಾಡಿ ಆಮೇಲೆ ಮನೆ ತೊಗೋಬೇಕು. ಸೊ ಅದಕ್ಕೋಸ್ಕರ ಇದೊಂದು ಸಪ್ರೇಟ್ ಆಫೀಸ್ ಇದೆ. ಮತ್ತು ಇಲ್ಲಿ ಗೊಂಬೆಗಳು ಅದು ಇದು ಎಲ್ಲ ಕಾಣಿಸ್ತಾ ಇದೆಯಲ್ಲ, ಇದನ್ನು ಅವರು ಓನಾಗಿ ಹ್ಯಾಂಡ್ ಮೇಡಲ್ಲಿ ಮಾಡ್ತಾರೆ ಇಲ್ಲಿ ಜನಗಳೆಲ್ಲ. ಯಾಕೆಂದರೆ ಇಲ್ಲೆಲ್ಲ ರಿಟೈರ್ಡ್ ಜನಗಳ, ಅಂದರೆ ಎಬೋವ್ 65 ಇಯರ್ಸು ಮಿಲ್ಟ್ರಿಯಿಂದ ರಿಟೈರ್ಡ್ ಆಗಿರೋರೆಲ್ಲ ಇರ್ತಾರಲ್ಲ, ಸೊ ಅವರು ಅವ್ರ ಕೈಯಿಂದ ಮಾಡಿದ್ದನ್ನೇ ಸೇಲ್ ಮಾಡ್ತಾರೆ. ನಾನೇನು ಒಳಗಡೆ ಬಂದ ತಕ್ಷಣ ಕ್ಯಾಮ್ರಾ ಇದ್ದಕ್ಕಿದ್ದಂಗೆ ಒಂಥರ ಕತ್ಲೆ ಕವಿತು. ನಾನು ಅಂದ್ಕೊಂಡೆ, ಅಯ್ಯೋ ನಮ್ಮ ಕಣ್ಣು ಇದೇ ಥರ ಅಲ್ವಾ, ಬೆಳಕಿಂದ ರೂಮ್ ಒಳಗಡೆನೋ ಇಲ್ಲ ಮನೆ ಒಳಗಡೆನೋ ಬಂದರೆ ಇದ್ದಕ್ಕಿದ್ದಂಗೆ ಒಂದು 5-10 ಸೆಕೆಂಡ್ ಏನೂ ಕಾಣಲ್ವಲ್ಲ, ಅಯ್ಯೋ ನನ್ನ ಕ್ಯಾಮ್ರಾನೂ ಕೂಡ ಅದೇ ಥರ ಇರ್ಬೋದು ಅಂದ್ಕೊಂಡು ನಾನು ಸುಮ್ಮನಾದೆ. ಸೊ ಅದಾದ ತಕ್ಷಣ ಇಲ್ಲಿ ನೀವು ಕಾಣಿಸ್ತಾ ಇದೆಯಲ್ಲ ಇಲ್ಲಿ, ಸೊ ಇಲ್ಲಿ ಒಳಗಡೆನೆ ಒಂದು ಸೆಲ್ಲಿಂಗ್ ಪ್ರಪಂಚ ಓಪನ್ ಆಗಿ ಹೋಗಿತ್ತು. ನಾವು ಏನಪ್ಪ ಇಷ್ಟೊಂದು ಜನ ಇದ್ದಾರ ಇಲ್ಲಿ ಒಳಗಡೆ ಅಂತ ನಾವು ಅಂದ್ಕೊಂಡ್ವಿ. ಇಲ್ಲಿ ನಿಂತ್ಕೊಂಡಿರೋ ತಾತ ಮೊಮ್ಮಗಳ ಜೊತೆ ನಿಂತಿದ್ದಾರಲ್ಲ, ಸೊ ಅವರು ನಮ್ಮ ನೈಬರು, ಅಂದರೆ ನಮ್ಮ ಕಮ್ಯುನಿಟಿನಲ್ಲಿ ನಮ್ಮ ಮನೆ ಹಿಂದ್ಗಡೆನೆ ಅವರಿರೋದು, ತಾತ ಅಜ್ಜಿ ಮತ್ತು ಮೊಮ್ಮಗಳು. ಈ ತಾತ ಬಂದು ರಿಟೈರ್ಡ್ ನೇವಿ ಆಫೀಸರ್, ಜೊತೆಗೆ ಇವರು ಪೈಲಟು ಕೂಡ ಆಗಿದ್ರು. ವಿಯೆಟ್ನಾಂ ವಾರಲ್ಲಿ ಎಲ್ಲ ಮಿಲ್ಟ್ರಿ ಅವ್ರನ್ನೆಲ್ಲ ತೊಗೊಂಡೋಗಿ ವಿಯೆಟ್ನಾಂ ಹತ್ರ ಡೆಪ್ಲಾಯ್ ಮಾಡ್ತಿದ್ರಂತೆ ಅಂತ ಅವರೇ ಹೇಳಿದ್ದು. ಮತ್ತು ಇಲ್ಲಿ ನಿಂತ್ಕೊಂಡಿದ್ದಾರಲ್ಲ ಕೌಬಾಯಿ, ಸೊ ಅಲ್ಲೇನೋ ಹಾಕ್ಕೊಂಡು ಎಲ್ಲ ಸೇಲ್ ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿ ನೀವೇನೇನು ನೋಡ್ತಾ ಇದ್ದೀರಾ ಇಲ್ಲಿ ಅಂದರೆ ಹ್ಯಾಟ್ ಅದೆಲ್ಲ ಮ್ಯಾಕ್ಸಿಮಮ್ ಇದು ಹ್ಯಾಂಡ್ ಮೇಡು.
ಈ ರಿಟೈರ್ಡ್ ಆಗಿರೋ ಜನಗಳೆಲ್ಲ ಮನೆಯಲ್ಲಿ ಕೂತ್ಕೊಂಡು ಕೆಲಸ ಮಾಡೋಕ್ಕೆ, ಅಂದರೆ ಅವ್ರಿಗೇನು ಕೆಲಸ ಇರೋದಿಲ್ಲ ಪಾಪ. ಸೊ ಅದಕ್ಕೋಸ್ಕರ ಅವ್ರು ಇಷ್ಟ ಬಂದಿದ್ದನ್ನೆಲ್ಲ ಅವರಾಗಿದ್ದು ಅವರೇ ಈ ಥರ ಮ್ಯಾನುಫ್ಯಾಕ್ಚರ್ ಮಾಡಿ ಎಲ್ಲೆಲ್ಲಿ ಕಮ್ಯುನಿಟಿ ಸೇಲ್ ಇರುತ್ತೆ ಅಲ್ಲಿ ತೊಗೊಂಡೋಗಿ ಸೇಲ್ ಮಾಡ್ತಾರೆ. ಮತ್ತು ಇಲ್ಲಿ ನೋಡಿ, ಈ ಕೈಗೆ ಹಾಕೊಳ್ಳೋದು ಉಂಗುರಗಳು, ಸರಗಳು, ಮತ್ತು ಇಲ್ಲಿ ಪಚ್ಚೆ ಅವಳಗಳೆಲ್ಲ ಕಾಣಿಸ್ತಾ ಇದೆಯಲ್ಲ. ಸೊ ಇದೆಲ್ಲ ಅವ್ರದ್ದೇ ಕಲೆಕ್ಷನು, ಅವರೇ ಇದೆಲ್ಲ ಹ್ಯಾಂಡ್ ಮೇಡ್, ಕೈಯಲ್ಲಿ ಮಾಡಿ ಸೆಲ್ ಮಾಡ್ತಾ ಇರೋದು. ಇಲ್ಲಿ $5 ಒಂದಕ್ಕೆ ಅಂತ ಹಾಕೊಂಡಿದ್ದಾರೆ. ಬಟ್ ಸಂಜೆ ಅಂದರೆ ಆಲ್ಮೋಸ್ಟ್ ಮುಗಿಯೋ ಟೈಮಲ್ಲಿ $5ನ ತೆಗೆದು ಅದನ್ನು $3 ಹಾಕಿ ಎಷ್ಟಕ್ಕಾದರೂ ಸೇಲ್ ಆಗಲಿ ಅಂದ್ಬಿಟ್ಟು ಮಾರ್ಕೊಂತ ಕುಂತ್ಕೊಂತಾರಪ್ಪ. ಪಾಪ ಇವ್ರದ್ದು ಒಂಥರ ಒಳ್ಳೆ ಲೈಫ್, ಇವ್ರದ್ದೆಲ್ಲ ರಿಟೈರ್ಡ್ ಲೈಫು. ಸೊ ಈ ಥರ ಎಲ್ಲೆಲ್ಲಿ ವೀಕೆಂಡ್ ಪಾರ್ಟೀಸ್ ಎಲ್ಲ ನಡೆಯುತ್ತೆ ಅಲ್ಲೋಗಿ ಇವ್ರ ಕೆಲಸ ಇದನ್ನೇ ಸೇಲ್ ಮಾಡೋದು, ಈ ಥರ ಬ್ಯೂಟಿ ಪ್ರಾಡಕ್ಟ್ಸ್ಗಳನ್ನ ಪ್ರಮೋಟ್ ಮಾಡೋದು. ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ಫೇಸ್ ವಾಶ್ ಕ್ರೀಮ್ಗಳು. ಸೊ ಅದನ್ನೆಲ್ಲ ಪ್ರಮೋಟ್ ಮಾಡೋದೇ ಇವರ ಒಂದು ಉದ್ದೇಶ. ಜೊತೆಗೆ ಈ ಥರ ಎಲ್ಲಾದರೂ ಒಂದು ಈವೆಂಟ್ ಆಗುತ್ತಾ ಅಂತ ಕಾಯ್ತಾ ಇರ್ತಾರೆ ಅವರು. ಸೊ ನಮಗಂತೂ ನಾನು, ಆಶಿತಾ, ವೀಕ್ಷ 3 ಜನನೂ ಒಳಗಡೆ ಹೋಗಿ ಅಲ್ಲೆಲ್ಲ ಸುತ್ತಾಡ್ಕೊಂಡು ಬಂದ್ವಿ. ಸೊ ನಮಗೇನು ಅಂಥ ಇಂಟ್ರೆಸ್ಟ್ ಏನು ಬರಲಿಲ್ಲ, ಬಟ್ ಇದನ್ನೆಲ್ಲ ನಿಮಗೆ ತೋರಿಸ್ಬೇಕು ಅನ್ನೋ ಇಂಟ್ರೆಸ್ಟ್ ಅಂತೂ ನನಗಂತೂ ಇತ್ತು. ಸೊ ಹಾಗೆ ಅದನ್ನೆಲ್ಲ ನೋಡಿಕೊಂಡು ನಾವಂತೂ ಕಮ್ಯುನಿಟಿ ಆಫೀಸಿಂದ ಹೊರಗಡೆ ಬಂದ್ವಿ. ಸೊ ಬಂದಿದ್ದ ತಕ್ಷಣ ಏನೋ ಒಂಥರ ನಮಗೂ ಸ್ಯಾಟರ್ಡೆ ಮುಗ್ದೋಯ್ತೇನೋ ಅಂತ ಅನ್ನಿಸ್ತು. ಯಾಕೆಂದರೆ ಇಷ್ಟೇ ಇಲ್ಲಿ 9 ಗಂಟೆಗೆ ಸ್ಟಾರ್ಟ್ ಮಾಡಿದ್ರು ಈ ಒಂದು ಈವೆಂಟ್ನ. 11:30 12 ಗಂಟೆಗೆಲ್ಲ ತುಂಬ ಬಿಸಿಲು ಬರುತ್ತೆ ಇಲ್ಲಿ. ಸೊ ಬಿಸಿಲು ಬಂದಾದಮೇಲೆ ಎಲ್ಲರೂ ಅವ್ರವ್ರ ಮನೆಗಳಿಗೆ ಹೊರ್ಟೋಗ್ತಾರೆ. ಏನೋ ಒಂಥರ ಬೆಳಿಗ್ಗೆಯಿಂದ ಒಂಥರ ಹಬ್ಬದ ವಾತಾವರಣ ಥರ ಇತ್ತು ಬರೀ ಇದೊಂದು ಪ್ಲೇಸಲ್ಲಿ. ಆಮೇಲೆ ಅವ್ರವ್ರ ಮನೆಗೆ ಅವ್ರವ್ರು ಹೊರ್ಟೋಗ್ತಾರೆ. ಸೊ ಅಲ್ಲಿಗೆ ಶನಿವಾರ ಮುಗೀತು. ಅಂದಾಗೆ ಇಲ್ಲಿ ಕಾಣಿಸ್ತಾ ಇದ್ದಾನಲ್ಲ ಕೆಂಪು ರಾಜ್ಕುಮಾರ, ಆ ಕಡೆ ಲಾಸ್ಟಿಂದ ಎರಡನೇ ರೆಡ್ ಕಾರು ಅವಂದು. ಸೊ ಆ ರೆಡ್ ಕಾರು ನಂದು ಅನ್ನೋ ಒಂದು ಇಂಡಿಕೇಷನ್ಗೋಸ್ಕರ ಅವನು ಕೆಂಪು ಸೂಟ್ ಹಾಕೊಂಡ್ಬಂದು ನಿಂತ್ಕೊಂಡ್ಬಿಟ್ಟಿದ್ದಾನೆ. ಸೊ ಇಲ್ಲ ಅದೇ ಥರ ಒಂದೊಂದು ಗ್ರೂಪ್ ಅವ್ರದ್ದು ಒಂದೊಂದು ವಿಚಿತ್ರ ಇರುತ್ತೆ. ಸೊ ಆ ಕಾರ್ಗಳ ಕಲರ್ಗಳು ಯಾವ್ಯಾವ್ದಿರುತ್ತೆ ಅದನ್ನೇ ಹಾಕೊಂಬಂದು ಟೀ ಶರ್ಟ್ಗಳು ನಿಂತ್ಕೊಂಡಿರ್ತಾರೆ. ಇಲ್ಲಿ ನೋಡಿ, ಇದು ಪರ್ಪಲ್ ಬ್ಲೂ ಜೀಪ್ ಇದೆಯಲ್ಲ, ಸೊ ಇಲ್ಲಿ ಬ್ಲೂ ಟೀ ಶರ್ಟ್ ಹಾಕ್ಕೊಂಡಿದ್ದಾನಲ್ಲ ಅವಂದೇ ಅದು ಜೀಪು. ಸೊ ನಾನು ನೋಡಿಲ್ಲ, ಬಟ್ ಅವನು ಓನರ್ ಥರ ಇದ್ದಾನೆ. ಸೊ ಇನ್ನೊಬ್ಬ ಅವರು ಏಜ್ಡ್ ಆಗಿದ್ದಾರಲ್ಲ, ಸೊ ಅವ್ರದ್ದು ಅದೇ ಥರ ಒಂದು ಕಾರ್ ಇದೆ, ಆ ಕಡೆ ನಿಂತ್ಕೊಂಡಿದೆ. ಸೊ ಇದು ನೀವು ನೋಡ್ತಾ ಇರೋದು ಆ್ಯಂಟಿಕ್ ಪೀಸ್ ಇದೆ. ಆ್ಯಂಟಿಕ್ ಪೀಸ್ ಅಂದರೆ ಆಲ್ಮೋಸ್ಟ್ ಒಂದು 40-45 ವರ್ಷ ಹಳೇದು. ಆದ್ರೂ ಇದೇ ಥರ ಎಂಜಿನ್ ಮೇಂಟೈನ್ ಮಾಡಿದ್ದಾರೆ. ಇದು ಕೂಡ ಆ್ಯಂಟಿಕ್ ಪೀಸು, 1958 ಮಾಡೆಲ್. ಬಟ್ ಇದೆಲ್ಲ ಆಲ್ಮೋಸ್ಟ್ ಎಬೌಟ್ 2015, 2020 ಆದಮೇಲೆ ಇರುವಂಥ ಮಾಡೆಲ್ಗಳು. ಸ್ವಲ್ಪ ಚೆನ್ನಾಗಿದೆ ಅದು. ಬಟ್ ಈ ಶೋ ನನಗಂತೂ ಇಷ್ಟ ಆಯಿತು. ಸೊ ನಿಮಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಅಂದಾಗೆ ಇದೆ the total ಕಾಣಿಸ್ತಾ ಇದೆಯಲ್ಲ, ಅದು ಕಮ್ಯುನಿಟಿ ಆಫೀಸು, ಸ್ವಿಮ್ಮಿಂಗ್ ಪೂಲ್ ಎಲ್ಲ ಇದೆ. ಮತ್ತು ಆ ಕಡೆ ಕಾಣಿಸ್ತಾ ಇದೆಯಲ್ಲ ಮನೆಗಳು, ಸೊ ಅದು ನಮ್ಮ ಕಮ್ಯುನಿಟಿ ಕಾರ್ಡಿನಲ್ ಮಿಡೋಸ್ ಅಂತ. ಅಲ್ಲಿಂದ ಇಲ್ಲಿಗೆ ಜಸ್ಟ್ ಒಂದು ರೋಡ್ ಕ್ರಾಸ್ ಮಾಡಿದ್ರೆ ಸಿಗುತ್ತಪ್ಪ. ಒಂದು 5 ನಿಮಿಷ ವಾಕ್ ಮಾಡಬೇಕಷ್ಟೆ. ಇಲ್ಲೆಲ್ಲ ತಂದು ನಿಲ್ಸ್ಕೊಂಡಿದಾರಲ್ಲ ವ್ಯಾನ್ಗಳು, ಜೀಪ್ಗಳು, ಅದೆಲ್ಲ ಇವರು ಇಲ್ಲಿ ಈವೆಂಟ್ ಮ್ಯಾನೇಜ್ಮೆಂಟ್ಗೋಸ್ಕರ ಫುಡ್ ಟ್ರಕ್ಕು ಇದೆಲ್ಲ ತಂದು ಅವರೇ ನಿಲ್ಲಿಸ್ಕೊಂಡಿದ್ದಾರೆ. ಅಷ್ಟೇ, ಇನ್ನೇನು ಮುಗೀತಿದು. ನಾನು ಅನ್ಕೋತೀನಿ ನಿಮಗೆಲ್ಲ ಇದು ಇಷ್ಟ ಆಗಿದೆ ಅಂತ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇದನ್ನ ಅಂದ್ರೆ ಇದೇ ತರ ಇನ್ನೂ ತುಂಬಾ ನಿಮ್ಗೆ ಸಮ್ಮರ್ ಅಲ್ಲಿ ಯಾವ್ಯಾವ ತರ ಇರುತ್ತೆ, ಎಲ್ಲೆಲ್ಲಿ ಹೋಗ್ಬೋದು, ಪ್ಲೇಸಸ್ ಯಾವ ತರ ಕವರ್ ಮಾಡ್ಬೋದು ಎಲ್ಲ ನಿಮ್ಗೆ ತೋರ್ಸಕ್ ಟ್ರೈ ಮಾಡ್ತೀನಿ. ಸೊ ನಾನ್ ಮಾಡ್ತಾ ಇರುವಂತ ಪ್ರಯತ್ನ ನಿಮ್ಗೆ ಏನಾದ್ರೂ ಇಷ್ಟ ಆದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮತ್ತೆ ಈ ವಿಡಿಯೋಸ್ನ ಎಲ್ಲ ಕನ್ನಡಿಗರಿಗೂ ಆದಷ್ಟು ಶೇರ್ ಮಾಡಿ. Thank you.